ನಿಮ್ಮಮ್ಮ ಪಕ್ಕ ಅದಳ. ಆ ಬಂಗಾರ ಎಲ್ಲ ತೆಗೆದಿಟ್ಲ, ಈಗ ಬಂಗಾರ ಇಲ್ಲಂಗಾಗೈತಿ, ರೊಕ್ಕನೂ ಇಲ್ಲ. ಏನು ಮಾಡಲಿ ನಾನು? ಹ್ಞೂ ನನ್ನ ಬಂಗಾರಿಗೆ ಸರ ತರ್ತೀನಿ ಅಂದಿದ್ದೆ. ಹ್ಞೂ ನೀನು ಕೊಡಾಗೈತ್ಲ, ಇದನ್ನ ತೊಗೊಂಡು ಹೋಗಿ ಆಕೆ ಕೊಟ್ಟು ಬಿಡ್ತೀನಿ. ಬಂಗಾರ ನಿನ್ನ ಕತಿ ಎಲ್ಲ ಮುಗಿದು ಬಿಟ್ಟತಿ. ಆ ಏನ್ ಮಾಡ್ತಿ? ಬಂಗಾರ ಇವು ಎಲ್ಲ ಎದಕ್ಕೆ ಬೇಕು ನಿನಗ? ಮಕ್ಕೊಂಡಲ್ಲೇ ಮಕ್ಕೊಂಡಿರ್ತಿ, ಎದಕ್ಕೆ ಇವೆಲ್ಲ ನಿನಗೆ ಬೇಕು? ನೋಡಲ್ಲಿ ನಿಮ್ಮ ತಂಗಿ ಆ ಬಂಗಾರ ಕೇಳಕತ್ತಾಳ, ನಿಮ್ಮ ತಂಗಿ ಹಾಕಿನಿ. ಏನ್ ಮಾಡ್ಲಿ, ಖಾರ ಉಪ್ಪು ತಿನ್ನೋ ದೇಹ. ಆ ಮತ್ತು ನೀನ್ ನೋಡಿದ್ರೆ ಹಿಂಗತಿ ಆದಿ, ನೀನರಿ ಏನು ಸ್ಯಾನೇಕೆ, ಏನ್ ಮಾಡಕ್ಕಾಗತ್ತ? ಅದಕ್ಕೆ ನಾನು ನನ್ನ ಬಂಗಾರಿ ಜೊತೆನೇ ಇದ್ದು ಬಿಡ್ಬೇಕಂತ ಮಾಡೀನಿ. ಆವಾಗ ಇವಾಗ ಹೋಗುದು ಬರುದು ಮಾಡ್ತೀನಿ. ಹ್ಞೂ ನೀ ಇಲ್ಲೇ ಹಾಸ್ಗ್ಯಾಗ ಆರಾಮ ಬಿದ್ಕೊಂಬಿಡು. ಹ್ಞೂ ಅಂದ್ರಿಲ್ಲ, ಹ್ಞೂ ಅಂದ್ರಿಲ್ಲ, ಇಲ್ಲೇ ಹ್ಞೂ ಅನ್ಕೊಂಡು ಹ್ಞೂ ಅನ್ಕೊಂಡು ಇಲ್ಲೇ ಇದ್ಬಿಡು. ಕೈಯ ಬಿಳಿ ಅದಾವು, ಬಿಳಿ ಒಂದು ಬಿಚ್ಕೊಂತೀನಿ. ಹ್ಞೂ ಯಾರು ಕೇಳಿದ್ರಂದ್ರೆ ಕೆಲಸದಾರ ಯಾರು ತುಡು ಮಾಡ್ಕೊಂಡು ಹೋಗಿರ್ಬೇಕು ಅಂತೇಳಿ ಅವ್ರ ಮ್ಯಾಗ ಎತ್ತಿ ಓದ್ಬಿಡ್ತೀನಿ. ಈಗ ಅಂಕ್ರು ಮನ್ಯಾಗ ಎಲ್ಲಾರು ಮಕ್ಕೊಂದಾರ, ನನ್ನಂಕ್ರು ಯಾರು ನೋಡಿನೂ ಇಲ್ಲ. ಕೆಲಸದಾರ ನೋಡ್ಯಾರ ಬಿಡು, ಬಂದ ಹೋದ ಅಂತೇಳಿ ಅಂತಂತಾರ. ನಾಳೆ ನಾ ತಗೊಂಡಿಲ್ಲ, ನಾನು ಹೆಂಡ್ತಿ ನಾನು ತುಡು ಮಾಡ್ತೀನಿ ಅಂತ ಅಂದ್ಬಿಡ್ತೀನಿ ಅಷ್ಟ.
ಕಟ್ಕೊಂಡಿರೋ ಹೆಂಡತಿಗೆ ಅನ್ಯಾಯ ಮಾಡ್ತೀನಿ ಬಾಡ್ಯ. ಈಗ ತಡಿ ಐತಿ ನೀನು ಮಾರಿ ಹಬ್ಬ ಮಾಡಿಸ್ತೀನಿ ನಿನಗೆ. ನಾ ಮಾಡಿದ್ದು ನನಗೆ ಯಾರು ಅಂತ ಇಂಥ ಕೆಟ್ಟ ಗಂಡನ ಜೊತೆ ಸಂಸಾರ ಮಾಡಕತ್ತಿದ್ದೆ. ನನ್ನ ಬಾಯಿ ಇಲ್ಲ ಮಾತಾಡಕ್ಕೆ, ಕೂಗೇನೆಂದ್ರೂ ಯಾರೂ ಬರಂಗಿಲ್ಲ. ಎಷ್ಟು ಕೆಟ್ಟದನ್ನು ನನ್ನ ಗಂಡ. ಕಟ್ಕೊಂಡಿರೋ ಹೆಂಡತಿಗೆ ಅನ್ಯಾಯ ಮಾಡ್ತೀಯಾ?
ಏ ಸುಮ್ಮನೆ ಇರಲಿ, ಹಾಸಿಗೆ ಬಿತ್ಕೊಂಡು ಇವ್ನು ಎಲ್ಲ ಒಡವೆ ವ್ಯವಸ್ಥೆ ತಗೊಂಡು ಏನ್ ಮಾಡ್ತಿ? ಸುಮ್ಮನೆ
ನಿನಗೈತ್ ತಡಿ ಮಜಾ.
ಬಾಳ್ ನಕ್ರ ಮಾಡ್ಬಿಡ ಚಿನ್ನ, ಸುಮ್ಮನೆ ಚಿನ್ನ ಕೊಟ್ಟು ಬಿಡ, ನಾ ಹೋಗ್ಬಿಡ್ತೀನಿ. ನಿಮ್ಮಮ್ಮ ಬಾಳ ಆಟ ಆಡಕತ್ತಾಳ, ಒಂದಿನ ಮಕ್ಕೊಂದಾಗ ತೆಲುಗುಂಬ ಒತ್ತಿ ನಿಗರ್ ಬಿಡ್ಬಿಡ್ತೀನಿ ನಿಮ್ಮಮ್ಮನ.
ಅಯ್ಯೋ ಪಾಪಿ, ಎಂತ ಕೆಟ್ಟ ಗುಣ ಅದಾವ ನಿನ್ನ ಹತ್ರ. ಈ ಜೀವನ ಪರ್ಯಂತ ಆ ಅನುಭವಿಸ್ಬೇಕ, ಹಂಗತಿ ಮಾಡ್ತೀನಿ. ದಾನಮ್ಮ, ಇವತ್ತಷ್ಟು ಮುಂದೆ ನಿಂತು ಮಾಡಿದ್ರೆ ಅಂತೇಳಿ ನನ್ನ ಬಾಳೆ ಬಚ್ಚ ಆತವ, ಇಲ್ಲ ಅಂದ್ರೆ ನನ್ನ ಪರಿಸ್ಥಿತಿ ಏನಿತ್ತೇನ. ಆದ್ರೂ ಇಷ್ಟಕೊಂಡ ಬಾ ಆತ ಅನ್ಸ್ಲಿಲ್ಲ ಮಂಗಳಕ್ಕ. ಯವ್ವ, ನನ್ನ ಮಗಳು ಗಂಡನ ಮನೆಯವರು ದೊಡ್ಡ ಶ್ರೀಮಂತರು, ಹತ್ತೂರಿಗೆ ದೊಡ್ಡಾರ ಯವ್ವ ಅವರು, ಗೌಡ್ರ ಮನೆತನ. ಹಾ, ಮತ್ತ ಈಟ ಆಟ ಬುತ್ತಿರೊಟ್ಟಿ ತಗೊಂಡು ಹೋಗಕ್ಕಾಗತ್ತನ? ಅದಕ್ಕೆ ಇಷ್ಟಕೊಂಡ ಮಾಡೋಣ ಅಂತಂದೆ. ಅಲ್ಲ, ಅಷ್ಟ್ರನ್ನು ಕರ್ಕೊಂಬಂದು ಇಷ್ಟಕ್ಕೊಂದ ಕರ್ಚಿಕಾಯಿ ಮಾಡ್ತಿದ್ದಿ, ಸುಳ್ಳೋಳಿಗೆ ಮಾಡ್ತಿದ್ದಿ. ಯವ್ವ, ನೀ ಇರ್ಲಿಕ್ಕಂದ್ರ ನನ್ನ ಬಾಳೆ ಬಚ್ಚ ಹಾಕಿದ್ದಿಲ್ಲ ತಂಗಿ. ಹ್ಞೂ, ಈಗ ಶೇಂಗಾ ಚಟ್ನಿ ಕುಡ್ಸಿದೆ, ಗುರುಳ ಚಟ್ನಿ ಕುಡ್ಸಿದಿ, ಇನ್ನೇನೈತಿ? ಇನ್ನೇನು ಮಾಡೋದು? ಹುರಿಯಾಕಿ ಹೋಳಿಗೆ ಮಾಡೋಣ ತಂಗಿ. ಮತ್ತ ಇದು ಜೋಳದ ರೊಟ್ಟಿ ಅಂತಾರಲ್ಲ, ಅದೊಂದು ಮಾಡೋಣ. ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ ಆ ಊರಾಗ ಹಿಟ್ಟು ಹಾಕೈತಿ, ಅವ್ರು ಮಾಡ್ಕೊಂಬಂದು ಕೊಡ್ತಾರಂತ. ಹ್ಞೂ ಆತು ಬಿಡು ಮಂಗಳಕ್ಕ. ಮತ್ತು ಇದು ಪಲ್ಯ ಪದಾರ್ಥ ಇಲ್ಲಿಂದ ಮಾಡ್ಕೊಂಡು ಹೋಗ್ರೊಳಗ ಆ ಹೊಳಿಸಿ ಬಿಡ್ತತೆ ಮಂಗಳಕ್ಕ. ಅದಕ್ಕೆ ನಾ ಏನು ಮಾಡೀನಿ ಅಂದ್ರೆ ಮೊಳಕೆ ಕಾಳು ಕಟ್ಟಿ ತೊಗೊಂಡು ಹೋಗ್ಬಿಡುನು. ಹ್ಞೂ ಖಾರ ಉಪ್ಪ ಎಲ್ಲ ತೊಗೊಂಡು ಹೋಗುನು. ಅಲ್ಲಿ ಹೋಗಿಂದ ಪಲ್ಯ ತಾಸಾಕ್ ಬರ್ತತಿ. ಬಾಣದ ಬುತ್ತಿ ಇಲ್ಲೇ ಮಾಡಿ ತೊಗೊಂಡು ಹೋಗ್ಬಿಡೋಣ, ಅದೇನು ಏನು ಆಗಂಗಿಲ್ಲ. ನಾಲ್ಕು ದಿನ ಇಟ್ಕೊಂಡು ತಿನ್ಬೋದು ಅದು. ಬಾಣದ ಬುತ್ತಿ ಅಂದ್ರೆ ಹೆಂಗವ? ನಾನು ಒಮ್ಮೆ ಮಾಡಿಲ್ಲ ಬಿಡ ತಂಗಿ ಅದನ್ನ. ಅದೆಲ್ಲ ಈ ಬುತ್ತಿರೊಟ್ಟಿ ಕೊಡ್ತಾರಲ್ಲ, ಅದ್ರಾಗ ಇಟ್ಟು ಕೊಟ್ಟಿರ್ತಾರ. ಅದು ಹೆಂಗಂತ ನನಗೆ ಗೊತ್ತಿಲ್ಲ, ಅದ್ರ ಗ್ಯಾತೆನ ನನಗೆ ಗೊತ್ತಿಲ್ಲ. ಅದಟ್ಟು ಮಾಡಿಕೊಡ್ತೇವ ಹಂಗಾದ್ರೆ. ಇಲ್ಲ ಅಂದ್ರೆ ಹೇಳಿ ಹೇಳು ಹೆಂಗೆ ಮಾಡೋದಂತೆ. ಅಯ್ಯೋ ಮಂಗಳಕ್ಕ, ನಿನ್ಗಿದು ಗೊತ್ತಿಲ್ಲ? ಅದೇನು ದೊಡ್ಡ ವಿದ್ಯೆ ಅಲ್ಲ. ಅಕ್ಕಿನ ಮಜ್ಜಿಗೆ ಒಳಗೆ ನೆನಿಡೋದು. ಹ್ಞೂ ಮುಂಜಾನೆದ್ದು ಉಪ್ಪು ಹಾಕಿ ಕುದಿಸೋದು, ಆದ್ರ ತಳ ಹಿಡಿತೈತಿ. ಸಣ್ಣ ಉರಿಯಾಗ ಕುದಿಸ್ಬೇಕು. ಹ್ಞೂ ಚಂದಾಗ ಹಣ್ಣಾಗಿ ಕುತ್ತಿ ಅಂದ್ರೆ ಏನೇನು ಆಗಂಗಿಲ್ಲ ನೋಡುವ. ಮೂರು ನಾಲ್ಕು ದಿನ ಆರಾಮಾಗಿ ತಿನ್ಬೋದು. ಆ ಬಾಣ ಉಮ್ಗೊಂತಿರ್ತತ್ಲ, ಆವಾಗ ಬೆಳ್ಳುಳ್ಳಿ ಹಾಕ್ಬೇಕು, ಒಂದಿಟ್ಟು ಕೊತ್ತಂಬರಿ ಹೆಚ್ಚು ಹಾಕ್ಬೇಕು, ಒಂದಿಟ್ಟು ಕರಿಬೇವು ಹಾಕ್ಬೇಕು. ಹ್ಞೂ ಮೆಣಸಿನ್ಕಾಯಿನೂ ಹಾಕ್ತಾರ ಮತ್ತೆ. ಯವ್ವ ಬೆಳ್ಳುಳ್ಳಿ ನಾವು ತಿನ್ನಂಗಿಲ್ಲಲ್ಲ ಈಗಿನ. ಹೆಂಗೆ ಮಾಡೋದೇವ ಈಗ? ಬೆಳ್ಳುಳ್ಳಿ ಹಾಕ್ಲಿಕ್ಕಂದ್ರೆ ನಡೆಯಂಗಿಲ್ಲನ? ಬಾಣದ ಬುತ್ತಿಗೆ ಬೆಳ್ಳುಳ್ಳಿ ಹಾಕಿದ್ರ ರುಚಿ. ನಾನು ನಮ್ಮ ಮನೆಗಿಂದ ತೊಗೊಂಬರ್ತೀನಂತ. ಹಂಗ ಮತ್ತು ಹುಳಿ ಮೊಸರು ಮಜ್ಜಿಗೆ ಕಡಿಬೇಡ. ಹ್ಞೂ ಚಲೋ ಮೊಸರಲ್ಲೇ ಮಾಡು. ಹ್ಞೂ ಆಟ ಮಾಡ್ತೀನಿ ತಗೋ. ಅಳಿಯಾಗ ಏನು ತೊಗೊಂಡಿವ? ಅಳಿಯಾಗ ಕೈಗೆ ಕೈಯಾಗ ಹಾಕೊಂಡು ಕಡಗ ತೊಗೊಂಡಿನ, ಒಂದು ಚೈನಾ ಮಾಡ್ಸೀನಿ, ಎರಡು ಉಂಗುರ ಮಾಡ್ಸೀನಿ. ಎಷ್ಟು ತೊಲಿ ಚೈನಾ ಮಾಡ್ಸಿ? ಐದು ತೊಲಿದ್ ಮಾಡ್ಸೀನಿವ. ಮಾಡ್ಸಕ್ಕನ್ನಕೇನು ಅದ ನಿಮ್ಮ ಮಾವಂದಿತ್ತ, ಅದನ್ನ ಹಾಕಿಬಿಡ್ತೀನಿ. ಪಾರೋಗ ಲಕ್ಷ್ಮೀ ಸರ ಅಂತ ಮೊನ್ನೆ ಆಕಿ ಯಾರು ಆಕಿ ಪಿಂಗಾಳ್ಯವ ಮಾಡಿಸ್ಕೊಂಡ್ ಅದನ್ನ ಚಂದಾಗೈತಿ. ಅದಕ್ಕೆ ನಮ್ಮ ಪಾರೋಗ ಅದೊಂದು ಮಾಡಿಸ್ಬಿಡ್ತೀನಿ. ಹ್ಞೂ ನಾಲ್ಕೂವರೆ ತೊಲೆಗಾಗೈತಂತ, ಅದಕ್ಕೆ ಐದು ತೊಲಿದಿಟ್ಟು ಮಾಡಿಸ್ಬಿಟ್ರ ಆತು. ಇನ್ನು ಎರಡು ದಿನದಾಗ ಅದು ಹೆಂಗೆ ಮಾಡ್ಕೊಡ್ತಿದ್ದಾರೆ ನಿನಗೆ? ಲಗುನ ಅದು ಹಾಕ್ಬೇಕಿಲ್ಲ ಮಾಡಾಕ. ಹ್ಞೂ ನಿನ್ನೆ ಪತ್ತಾರನ ಹತ್ರ ಹೋಗಿದ್ದೆ, ಮಾಡ್ಕೊಡ್ತೀನಿ ರೀ ಅವರಂತ. ಏನು ಸೀರೆ ತಂದೇನು ಪಾರೋಗ? ಹ್ಞೂನವ, ಜರ್ತಾರಿ ಸೀರೆ ತಂದಿನಿ. ಹ್ಞೂ ಭಾರಿ ಚಲೋ ಐತಿ, ಹಸರು ಗಿಳಿ ಹಸರ್ನ್ಯಾಗ ತಗೊಂಡಿನಿ, ಚಂದ ಭಾಳ ಐತಿ. ಮಂಗಳಕ್ಕ ಎಲ್ಲರ ಕುಬ್ಸಕ್ಕ ಪಬ್ಸಕ್ಕ ಹೋದ್ರ ಯವ್ವ ನನ್ನ ಮಗಳಿದ್ರ ನಾನು ಮಾಡ್ತಿದ್ ನೋಡಂತಿದ್ದಿ. ಈಗ ಆ ಆಸೆನೂ ಕೈ ಕೊಡ್ತು ನೋಡುವ. ಆ ದೇವ್ರ ದೊಡ್ಡ ಅವ, ನಾನು ನಂಬಿದ್ದ ದೇವ್ರ ಕೈ ಬಿಡ್ಲಿಲ್ಲ. ನಿಮ್ಮಣ್ಣನ ಹೆಂಡತಿ ಇದ ಊರಾಗದಾಳಲ್ಲ, ಕರೀದೇನಕಿನ? ಏನು ಮಾಡ್ಬೇಕಂತ ಗೊತ್ತಾಗವಲ್ಲ ನನಗೂ.
ಮಂಗಳವ.
ಬಾರವೇನಿ?
ಯಾವ ಮಂಗಳವ, ನಾನು ತಪ್ಪು ಬಾ ಮಾಡೇನವ. ಹ್ಮ್ ನಾ ಮಾಡಿದ ತಪ್ಪಿಗೆ ಆ ದೇವ್ರು ನನಗೆ ಸರಿಯಾದ ಶಿಕ್ಷೆನ ಕೊಟ್ಟಾನ.
ಹೋಲ್ ಬಿಡು, ನೀ ಮಾಡಿದ ತಪ್ಪಂತ ನಿನಗೆ ಗೊತ್ತಾಗೈತಿಲ್ಲ ಸಾಕು.
ಅಲ್ಲ ಮಂಗಳವ, ನಾ ಇಲ್ಲೇ ಇದೀನಿ. ಹಾ, ಕಡುಬು ಮಾಡಾಕ, ಸುರುಳು ಹೋಳಿಗೆ ಮಾಡಾಕ ಕರಿಬೇಕಿಲ್ಲ, ನಾನು ಬರ್ತಿದ್ದೆ. ಯಾಕ ನನ್ನ ಸೊಸಿದ ನಾ ಮಾಡಬಾರ್ದನ?
ಹಂಗೇನಿಲ್ಲ ಬಿಡವ. ಹ್ಞೂ ಓಣ್ಯಾಗ ನಿನ್ನೂ ದಗದಿರ್ತಾವಂತೆ, ಓಣ್ಯಾಗ ಇದ್ದಾರ ನೋಟ್ರನ್ನ ಕರ್ಕೊಂಡ್ ಮಾಡಿಬಿಟ್ಟೆ.
ನಾ ಮಾಡಿದ ತಪ್ಪಾಗೈತಿವ. ನಾನು ಪಾರವ್ರ ಊರಿಗೆ ಕರ್ಕೊಂಡ್ ಹೋಗ, ಕುಬ್ಸಕ್ಕ ಬಿಟ್ಟು ಹೋಗ್ಬೇಡ ಮತ್ತ.
ಮತ್ತೆ ಯಾವ ಮಕ ಹೊತ್ಕೊಂಡ್ ಈ ಮನಿಗೆ ಬಂದಿ? ಮತ್ತೇನ್ ನಾಟಕ ತಕ್ಕೊಂಬಂದಿ ಈ ಮನಿಗೆ? ಈ ಮನಿ ಒಳಗ್ ಕಾಲ್ ಇಡಬಾರ್ದಂತ ಹೇಳಿದ್ನಿಲ್ಲ ನಾನು, ಎದಕ್ ಬಂದಿಲ್ಲೇ?
ಹೋಲ್ ಬಿಡಿ ಅಣ್ಣ.
ನೀ ಸುಮ್ಮಿರೋ ಮಂಗಳವ. ಹ್ಮ್ ಈಕಿಗೆ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂದಂಗ ಸೊಕ್ಕಿ ಬಂದಾಳ. ಯಾರನ್ನ ಕೇಳಿ ಈ ಮನಿ ಒಳಗ ಹೆಜ್ಜೆ ಇಟ್ಟಿ? ನಡಿ ನಡಿ ಹೊರಗ. ಎಲ್ಲಾರು ತಣ್ಣಗಿದ್ರ ನಿನಗ್ ಚಂದ ಅನ್ಸಂಗಿಲ್ಲ ಹೌದಿಲ್ಲ?
ರೀ, ನಾ ಮಾಡಿದ ತಪ್ಪಾಗೈತಿ.
ಏ ಸಲ ಇಂಥವ್ ಡೌಲ್ ಮಾಡಿಲ್ಲ, ಏ ಸಲ ನಾಟಕ ಮಾಡಿಲ್ಲ. ಸುಮ್ನ ನಡಿ. ಮಂಗಳವ ಏನ ಅನ್ನಕತ್ತಿದ್ಲಲ್ಲ, ಪಾರವ್ರ ಮನಿ ಬರ್ತೀನಿ ಅನ್ನಕತ್ತಿದ್ಲ ಹೌದಿಲ್ಲ?
ಹ್ಞೂ ಅಣ್ಣ.
ಮತ್ತ ಅಲ್ಲೇಟ್ ಏನ್ ಕಿತಿಬಿ ಹಚ್ಚಕಂತ ಹೊಂಡ ತಯಾರಾಗಿ? ನಿನ್ ಕೆಟ್ಟ ದೃಷ್ಟಿ ನಮ್ಮ ಪಾರವನ್ ಮೈ ಮೇಲೆ ಬೀಳೋದು ಬೇಡ. ತನ್ನಗ ನೀನು ದೂರ ಅದಿ, ದೂರಿಂಬಿನ ಮ್ಯಾಲೆ ಇರು.
ರೀ, ನಾ ಮಾಡಿದ ತಪ್ಪಾಗೈತಿ. ಇನ್ನಾಗಿದ್ದ ಅಂತದ್ ಮಾಡಂಗಿಲ್ಲ, ಇನ್ನ ಅಂತ ಕೆಟ್ಟ ಕೆಲಸ ಮಾಡಂಗಿಲ್ಲ. ಮಂಗಳ, ನೀನಾರ ಹೇಳ.
ನಾನು ಹೆಣ್ಣಿಲ್ಲಾರ್ದಕ್ಕೆ ನಾನು ಪಾರವನ್ ಪ್ರೀತಿ ನೋಡೋದು ಬೇಡ, ನಾನು ಬರ್ತೀನಿ.
ನಾಟಕ ತಕೊಂಡ್ ಬಂದಾಳ ಮಂಗಳವ. ಈಕೆ ಹಂಗ ದಿನಕ್ಕೊಂದೊಂದು ಪರ್ಜತ್ ಹಾಕೊಂಡ್ ಬರುವಾಕಿ. ಈಕೆ ಮಾತ್ ನಂಬಕ್ ಹೋಗ್ಬೇಡ.
ದೇವ್ರಾಣಿ ಮಾಡಿ ಹೇಳ್ತೀನಿ ರೀ, ನಾ ಮಾಡಿದ ತಪ್ಪು ನನಗೆ ಗೊತ್ತಾಗೈತಿ. ಇನ್ನೊಮ್ಮೆ ಆ ಥರ ತಪ್ಪು ಮಾಡಂಗಿಲ್ಲ. ನಾನು ಹೆಣ್ಣಿಲ್ಲಾರ್ದಕ್ಕೆ ನಾನು ಕರ್ಕೊಂಡು ಹೋಗ. ಮಂಗಳವ, ನಿಮ್ಮನ್ನ ಬಿಟ್ಟು ನನಗರ ಯಾರು ಅದಾರ? ಆದ್ರೂ ನೀನು ತುಸ ಅನ್ಯಾಯ ಮಾಡ್ಲಿಲ್ಲವ. ಆ ಪಾಪ ಮಂಗಳವಾಗ ಎಷ್ಟು ಅನ್ಯಾಯ ಮಾಡಿದಿ ನೀನು? ನೀ ಮಾಡಿದ ಪಾಪ ಹೋಗುತ್ತನ? ಯಾ ಮಕ ತಗೊಂಬಂದೇವ ನೀನು? ಮಂಗಳಕ್ಕಂತೆ ಸುಮ್ಬಿಟ್ಟ ನೀನು. ಬೇರೆ ಯಾರಾಗಿದ್ರಂದ್ರ ಕಸ ಕಸ ಕಡದು ಒಗಿತಿದ್ರು.
ತಂಗಿ ಬರೋಬ್ಬರಿ ಹೇಳಿದ್ ನೋಡ್ಬಿ. ಹ್ಮ್ ಈಕೆ ನಾ ಕಥ ಕಥ ಕಡದು ಹೋಗ್ಲಿಲ್ಲಲ್ಲ, ನನ್ ತಪ್ಪದು. ಇನ್ನೂ ಒಂದ್ ಏನ ನಾಟಕ ಮಾಡ್ಕೊಂಡು ಈ ಮನಿ ಬಂದಳ, ಬರಾಕ್ ಹೋಗ್ಬೇಡ ನಡಿ.
ನನ್ನ ಮನಸ್ಸಿನಾಗ ಯಾವುದೇ ಥರದ್ದು ಕೆಟ್ಟ ಭಾವನೆ ಇಲ್ಲ ರೀ ಮಂಗಳವ, ಕರೆ ಹೇಳ್ತೀನಿ, ನನ್ನ ಕಡೆ ಯಾವುದೇ ಕೆಟ್ಟ ಭಾವನೆ ಇಲ್ಲ. ನಾನು ಕರ್ಕೊಂಡು ಹೋಗ.
ಕುತ್ತಿಗೆ ಹಿಡದ ದಬ್ಬಕ್ಕಿಂತ ಮುಂಚೆ ಸುಮ್ಮನೆ ಹೋಗ.
ಹೋಲ್ ಬಿಡಿ ಅಣ್ಣ, ಇಷ್ಟು ಕೇಳ್ಕೊಳಕತ್ತಾವ ವೈನಿ. ಆಕೆ ಮಾಡಿದ ಧಾನ್ಯ ಪುಣ್ಯ ಆಕೆ ಸುತ್ತ. ಹೋಲ್ ಬಿಡು, ಬರೋಳಕ.
ನೋಡ್ಬಿ, ನನ್ನ ಮಾತ್ ಕೇಳು. ಆಕಿ ಮೊಸಳಿ ಕಣ್ಣೀರಿಗೆ ಗಾ ಬೆರಗಾಗಕ್ ಹೋಗ್ಬೇಡ, ಬಾ ಬದ್ಮಾಶಿ ಅದಳ ಆಕಿ.
ಇಲ್ಲ ಅಣ್ಣ, ನೋಡಿಲ್ಲ ಆಕೆ ಮಾಡಿದ್ದು ಅರಿವು ಆಕೆಗೆ ಆಗೈತಿ ವೈನಿಗೆ. ಯಾಕಂದ್ರ ಆಕೆ ಮಕ ನೋಡಿದ್ರೆ ಗೊತ್ತಾಗತ್ತ. ಆಯ್ತಾಳ ವೈನಿ, ಬರಾಕಂತೆ. ಮಂಗಳಕ್ಕ, ನಿನ್ ಭಾಳ ದೊಡ್ಡ ಗುಣವ, ನಿನ್ನ ಗುಣನ ನಿನ್ನ ಮಗಳಿಗೆ ಬಂದವು. ಕೆಟ್ಟದ್ ಬಯಸ್ದವ್ರಿಗೂ ಒಳ್ಳೇದು ಬಯಸೋರ್ ತಾಯಿ ಮಗಳು ಅಂದಲ್ಲೇ ನಿಮ್ಮನ್ನ ದೇವರು ತಾಯಿ ಮಗಳನ್ನ ಒಂದು ಮಾಡಿದ.